ಸ್ನೇಹಿತರೆ, ಇವತ್ತು ತಾನೇ edagaiye apaghatakke karana ಎನ್ನುವಂತಹ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ಸಿನಿಮಾದ ಟೈಟಲೇ ಒಂಥರ ವಿಚಿತ್ರವಾಗಿ ಮತ್ತೆ ಡಿಫ್ರೆಂಟ್ ಆಗಿ ಇದೆ ನಿಜ. ಟೀಸರ್ ಶುರುವಾಗೋ ಮುನ್ನ use left hand for better experience ಅಂತ ತೋರಿಸಿದ್ದಾರೆ. ಯಾಕಂತ ನೀವೇ ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ದೂದ್ಪೇಡ ದಿಗಂತ್ ಅವರು 2006ರಲ್ಲೇ ಮೊದಲ ಬಾರಿಗೆ ಸಿನಿಮಾ ಜಗತ್ತಿಗೆ ಕಾಲಿಡ್ತಾರೆ. ಅವರ ಮೊದಲನೇ ಸಿನಿಮಾನೇ ದರ್ಶನ್ ಅಭಿನಯದ ಮಂಡ್ಯ ಚಿತ್ರ. ಅನಂತರ ಪೂರ್ಣ ಪ್ರಮಾಣದಲ್ಲಿ ನಾಯಕನಾಗಿದ್ದು ಮಾತ್ರ ಮಿಸ್ ಕ್ಯಾಲಿಫೋರ್ನಿಯಾ ಮೂವಿಯಲ್ಲಿ. ಈಗಾಗಲೇ ದಿಗಂತ್ ನಟನೆಯ ಮಾರಿಗೋಲ್ಡ್ ಮೂವಿ ಜನವರಿ 19, 2024ಕ್ಕೆ ಬಿಡುಗಡೆಗೆ ಸಜ್ಜಾಗಿದೆ. ಆದರೆ ಮಾರಿಗೋಲ್ಡ್ ರಿಲೀಸ್ಗೂ ಮೊದಲೇ ತನ್ನ ಮತ್ತೊಂದು ಸಿನಿಮಾ edagaiye apaghatakke karana ಎನ್ನುವಂತಹ ಮೂವಿಯ ಟ್ರೈಲರ್ ಈಗಾಗಲೇ ಯೂಟ್ಯೂಬಲ್ಲಿ ಬಿಡುಗಡೆ ಮಾಡಲಾಗಿದೆ. ಹಾಗಿದ್ರೆ ಮೂವಿಯ ಟೀಸರ್ ಹೇಗಿದೆ ಅನ್ನೋದನ್ನ ನಾವು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಹೇಗಿದೆ ಅಂತ ಕೊನೆವರೆಗೂ ನೋಡಿ ನಿಮ್ಮ ಅನಿಸಿಕೆಯನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಲೆಫ್ಟ್ ಬಿಕಮ್ಸ್ ಎಕ್ಸ್ಟ್ರಾರ್ಡಿನರಿ ಅಂತ ತೋರಿಸಿದ್ದು ಎಡಗೈ ಬಳಸೋರು ಮಾತ್ರ ಅಸಾಧಾರಣವಾಗಿರ್ತಾರೆ ಅನ್ನೋ ಅರ್ಥದಲ್ಲಿ ಈ ಸಿನಿಮಾದ ಟೈಟಲ್ ಇದೆ. ಎಡಗೈ ಬಳಸೋರ ಕಥೆ ಆಧಾರಿತವಾದ ಈ ಸಿನಿಮಾ edagaiye apaghatakke karana. ಈ ಸಿನಿಮಾದ ಟೀಸರ್ ಅನ್ನ ಕಿಚ್ಚ ಸುದೀಪ್ ರವರು ರಿಲೀಸ್ ಮಾಡಿದ್ದು, ಈ ಮೂಲಕ ದಿಗಂತ್ ಸಿನಿಮಾಗೆ ಸಾಥ್ ಕೊಡಲಿದ್ದಾರೆ ಅಭಿನಯ ಚಕ್ರವರ್ತಿ ಕಿಚ್ಚ. ಇನ್ನು ಈ ಸಿನಿಮಾವನ್ನ ಡೈರೆಕ್ಟರ್ ಸಮರ್ಥ್ ಬಿ ಕಡಕೋಳ್ ಡೈರೆಕ್ಟ್ ಮಾಡಿದ್ದು, ಇದು ಇವರು ನಿರ್ದೇಶಿಸಿರುವ ಮೊದಲ ಮೂವಿ. ಆದ್ರೆ ಟ್ರೈಲರ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ಇವರು ಹೊಸ ಡೈರೆಕ್ಟರ್ ಅಂತ ಅನ್ಸೋದೇ ಇಲ್ಲ. ಟ್ರೈಲರ್ನಲ್ಲಿ ಕಂಡು ಬರುವಂತೆ ಇದೊಂದು ಮರ್ಡರ್ ಮಿಸ್ಟರಿ, ಡಾರ್ಕ್ ಕಾಮಿಡಿ ಹಾಗೆ ಸಸ್ಪೆನ್ಸ್ ಥ್ರಿಲ್ಲರ್ ಸಬ್ಜೆಕ್ಟ್ ಒಳಗೊಂಡ ಕಥೆಯನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಟೀಸರ್ನಲ್ಲಿ ಗೊತ್ತಾಗೋದೇನೆಂದ್ರೆ ದಿಗಂತ್ ಒಬ್ಬ ತಾಯಿ ಇಲ್ಲದ ಮಗ, ಅವನನ್ನ ಅವರ ತಂದೆಯೇ ಬೆಳೆಸ್ತಾರೆ. ಇನ್ನು ತಾಯಿ ಯಾರು ಅಂದ್ರೆ ಟೀಸರ್ನ ಈ ಫೋಟೋನ ಕರೆಕ್ಟಾಗಿ ನೋಡಿ, ಅದು ಯಾರು ಅಲ್ಲ, ನಮ್ಮ ಆಪ್ತ ಮಿತ್ರ ಸೌಂದರ್ಯ ಅವರು. ತಾಯಿ ಇಲ್ಲದ ಮಗನಾಗಿ ಬೆಳೆಯುತ್ತಾರೆ. ಅದರಲ್ಲೂ ದಿಗಂತ್ ಚಿಕ್ಕಂದಿನಿಂದಲೂ ಎಡಗೈ ಬಳಸುವಂತಹ ಲೆಫ್ಟಿಯಾಗಿ ಇರ್ತಾರೆ. ಹೆಸರೇ ಹೇಳುವಂತೆ ಎಡಗೈ ಬಳಸುವವರ ಸಮಸ್ಯೆಗಳ ಸುತ್ತ ಹೆಣೆದ ಚಿತ್ರ ಅನ್ನೋದು ಎದ್ದು ಕಾಣುತ್ತೆ. ಇನ್ನು ಕ್ಯಾಸ್ಟಿಂಗ್ ವಿಚಾರಕ್ಕೆ ಬಂದ್ರೆ ದೂದ್ಪೇಡ ದಿಗಂತ್ ರವರು ನಾಯಕನಾಗಿ ನಟಿಸಿದ್ದಾರೆ. ದಿಗ್ಗಿಗೆ ಜೋಡಿಯಾಗಿ ಹೊಸ ನಟಿ ಧನು ಹರ್ಷರವರು ನಟಿಸಿದ್ದಾರೆ. ವಿಶೇಷ ಪಾತ್ರದಲ್ಲಿ ಅನೂಪ್ ಭಂಡಾರಿ ಅವರು ಕೂಡ ಕಾಣಿಸಿಕೊಂಡಿದ್ದಾರೆ. ನಿಧಿ ಸುಬ್ಬಯ್ಯ, ರಾಧಿಕಾ ನಾರಾಯಣ್, ಭಜರಂಗಿ ಲೋಕಿ, ಕೃಷ್ಣ ಹೆಬ್ಬಾಳ್ ಕೂಡ ಚಿತ್ರದ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. edagaiye apaghatakke karana ಸಿನಿಮಾವನ್ನ Hyphen pictures ಹಾಗೂ ಗುರುದತ್ ಗಾಣಿಗ ಫಿಲಮ್ಸ್ ಬ್ಯಾನರ್ದಡಿ ಗುರುದತ್ ಗಾಣಿಗ ಹಾಗೂ ನಿರ್ದೇಶಕ ಸಮರ್ಥ್ ಬಿ ಕಡಕೋಳ್ ಜಂಟಿಯಾಗಿ ಈ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಚಿತ್ರಕ್ಕೆ ಅಭಿಮನ್ಯು ಸದಾನಂದ್ರವರ ಕ್ಯಾಮ್ರಾ ವರ್ಕ್ ಇದ್ರೆ ರಾಹುಲ್ ವಿ ಪಾರ್ವತಿಕರ್ ಮತ್ತೆ ಶ್ರೀಪಾದ್ ಜೋಶಿರವರ ಸಂಭಾಷಣೆ ಇದೆ. ಏನೇ ಆದರೂ ಆವರೇಜ್ ಹಿಟ್ ಕೊಡ್ತಿರೋ ದಿಗಂತ್ ಅವರಿಗೆ ಈ ಸಿನಿಮಾ ಒಳ್ಳೆ ಹೆಸರು ತಂದುಕೊಡ್ಲಿ. Anyway, bye bye friends, next ವಿಡಿಯೋದಲ್ಲಿ ಸಿಗೋಣ. ನೀವು ದಿಗಂತ್ರವರ ಫ್ಯಾನ್ ಆಗಿದ್ರೆ ನಮಗೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ದೂದ್ ಪೇಡ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.